Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಭಾಳ ರುಚಿಯಾಗಿರುವಂಥ ಒಂದು ಕುರ್ಮಾ ಮಾಡಿ ತೋರ್ಸಾತೇವಿ. ಇದು ರೊಟ್ಟಿ, ಚಪಾತಿ, ಪೂರಿ ಮತ್ತು ಅನ್ನ ಇದೆಲ್ಲದಕ್ಕೂ ಮ್ಯಾಚ್ ಆಗ್ತೈತಿ. ನೀವೇನಾದರೂ ಮೊದಲೇ ಸಾರಿ ನಮ್ಮ ಚಾನಲ್ನ ನೋಡಾತಿದ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಬಾಜೂಕ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೋರಿ. ಯಾಕಂದ್ರೆ ನಾವು ಹಾಕಿರುವಂಥ ವಿಡಿಯೋದ ಪ್ರತಿಯೊಂದು ನೋಟಿಫಿಕೇಷನು ನಿಮಗೆ ಬರ್ತೈತಿ. ಎಲ್ಲರ್ಕಿಂತ ಮೊದಲ ನೀವು ನಮ್ಮ ವಿಡಿಯೋಗಳನ್ನು ನೋಡ್ಬೋದು. ಬರ್ರಿ ಹಾಗಾದ್ರೆ ಕುರ್ಮಾ ಮಾಡೋಕೆ ಏನು ಬೇಕು ಮತ್ತು ಹೆಂಗೆ ಮಾಡೋದಂತ ನೋಡೋಣ. ಮೊದಲಿಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕ್ಯಾರೆಟ್ ಮತ್ತು ಸ್ವಲ್ಪ ಬೀನ್ಸ್ನ ತೊಗೊಂಡೇವಿ. ಈಗ ಇದಕ್ಕೆ ಬೇಕಾಗಿರುವಂಥ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಒಂದು ಕಡಾಯ್ದಾಗ ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಬಿಸಿ ಆದಮೇಲೆ ಒಂದೆರಡು ಲವಂಗ, ಸ್ವಲ್ಪ ಚಕ್ಕೆ ಹಾಕ್ರಿ. ನಂತರ 2 ಟೇಬಲ್ ಸ್ಪೂನ್ ಅಷ್ಟು ಕಡ್ಲಿಬ್ಯಾಳಿ ತೊಗೊಳತ್ತೇವೆ ನಾವಿಲ್ಲಿ. ಕಡ್ಲಿಬ್ಯಾಳಿನೂ ಇದ್ರೊಳಗೆ ಹಾಕಿ ಚಂದಾಗೆ ಒಂದ್ಸಲ ಫ್ರೈ ಮಾಡಿರಿ. ಇವು ಸ್ವಲ್ಪ ಕ್ರಿಸ್ಪಿ ಆಗ್ಬೇಕು ನೋಡ್ರಿ, ಅಲ್ಲಿವರೆಗೂ ಇವನ್ನ ಫ್ರೈ ಮಾಡಿ ತೊಗೋಬೇಕು. ಆಮೇಲೆ 2 ಟೇಬಲ್ ಸ್ಪೂನ್ ಅಷ್ಟು ಉದ್ದಿನ ಬ್ಯಾಳಿನೂ ಹಾಕತ್ತೀವಿ. ಉದ್ದಿನ ಬ್ಯಾಳಿನೂ ಇದ್ರೊಳಗೆ ಹಾಕಿ ಚಂದಾಗೆ ಒಂದ್ಸಲ ಮಿಕ್ಸ್ ಮಾಡಿರಿ. ಆಮೇಲೆ ತುರಿದಿರುವಂಥ ಸ್ವಲ್ಪ ಒಣ ಕೊಬ್ಬರಿ ತೊಗೊಳತ್ತೇವಿ, 1-2 ಟೇಬಲ್ ಸ್ಪೂನ್ ಅಷ್ಟು ಐತ್ರಿ ಇದು. ಇದನ್ನು ಇದ್ರೊಳಗೆ ಹಾಕಿ ಚಂದಾಗೆ ಒಂದ್ಸಲ ಮಿಕ್ಸ್ ಮಾಡಿರಿ. ನೋಡ್ರಿ, ಈಗ ನಾವು ಫ್ರೈ ಮಾಡತ್ತಿರುವಂಥ ಎಲ್ಲ ಐಟಮ್ನು ಕಂಪ್ಲೀಟಾಗಿ ಇವು ಡ್ರೈ ರೋಸ್ಟ್ ಆಗಬೇಕು, ಅಲ್ಲಿವರೆಗೂ ಇವನ್ನ ಫ್ರೈ ಮಾಡಬೇಕು. ಆಮೇಲೆ 1 ಟೇಬಲ್ ಸ್ಪೂನ್ ಅಷ್ಟು ಸ್ವಲ್ಪ ಜೀರಿಗೆನೂ ಹಾಕಿ ಇವನ್ನೆಲ್ಲ ಫ್ರೈ ಮಾಡ್ಕೋರಿ. ಈ ಕುರ್ಮಾ ಮಾಡಾಕ ಟೊಮೆಟೊ ಆಗಲಿ ಉಳ್ಳಾಗಡ್ಡಿ ಆಗಲಿ ನಾವೇನು ಬಳಸತ್ತಿಲ್ಲ. ಈ ಸಿಂಪಲ್ ಇಂಗ್ರೀಡಿಯೆಂಟ್ಸಿಂದನ ನಾವು ಕುರ್ಮಾ ಮಾಡ್ಕೊಳತ್ತೇವಿ. ಈಗ ಒಂದು ಮಿಕ್ಸರ್ ಜಾರ್ದಾಗ ಇಷ್ಟೊತ್ತು ಫ್ರೈ ಮಾಡ್ಕೊಂಡೇವು ನೋಡ್ರಿ, ಅವೆಲ್ಲ ಐಟಮ್ನ ಇದ್ರೊಳಗೆ ಹಾಕ್ರಿ. ಆಮೇಲೆ 2 ಟೇಬಲ್ ಸ್ಪೂನ್ ಅಷ್ಟು ಹುರಿದಿರುವಂಥ ಶೇಂಗಾ ಹಾಕ್ರಿ. ಆಮೇಲೆ ಸ್ವಲ್ಪ ಕೊತ್ತಂಬರಿನೂ ತೊಳೆದ ತೊಗೊಳಕತ್ತೇವ್ರಿ. ಕೊತ್ತಂಬರಿ ಹಾಕಿದಾದ್ಮೇಲೆ ಒಂದು ಬೆಳ್ಳುಳ್ಳಿ ಗಡ್ಡಿ ಸಪ್ಪಿ ಸುಲದ ಒಂದು ಬೆಳ್ಳುಳ್ಳಿನೂ ಹಾಕತ್ತೇವ್ರಿ. ಈಗ 1 ಟೇಬಲ್ ಸ್ಪೂನ್ ಅಷ್ಟು ಅಚ್ಚ ಖಾರದ ಪುಡಿ ಹಾಕತ್ತೇವ್ರಿ. ಆಮೇಲೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಉಪ್ಪು ಹಾಕತ್ತೇವ್ರಿ. ಈಗ ಇದಕ್ಕೆ ನೀರದು ಏನೂ ಹಾಕತ್ತಿಲ್ಲ, ಹಂಗೆ ಇದನ್ನು ಪೌಡರ್ ಮಾಡಿ ತೊಗೊಂಬರ್ಬೇಕು. ನೋಡಾತಿರ್ಬೋದು ನೀವು, ಇದಿಷ್ಟು ಪೌಡ್ರ್ ಆದ್ರೆ ಸಾಕು, ಇದಕ್ಕೆ ನೀರದು ಏನೂ ಹಾಕತ್ತಿಲ್ಲ. ನಂತರ ಅದ ಕಡಾಯ್ಕನ ಸ್ವಲ್ಪ ಎಣ್ಣೆ ಹಾಕತ್ತೇವ್ರಿ. ಎಣ್ಣೆ ಬಿಸಿ ಆಗಲಿ. ಬಿಸಿ ಆದ್ಮೇಲೆ ಸ್ವಲ್ಪ ಸಾಸ್ವಿ ಹಾಕ್ರಿ. ಸಾಸ್ವಿ ಚಟಪಟ ಅಂತ ಸಿಡಿಬೇಕು ನೋಡ್ರಿ, ಅಲ್ಲಿವರೆಗೂ ಇವನ್ನ ಫ್ರೈ ಮಾಡಿರಿ. ಆಮೇಲೆ ಸ್ವಲ್ಪ ಕರಿಬೇವನು ಹಾಕ್ರಿ. ಈಗ ಕಟ್ ಮಾಡ್ಕೊಂಡಿರುವಂಥ ಬೀನ್ಸ್ ಮತ್ತು ಕ್ಯಾರೆಟ್ ಇರ್ತಾವೆ ನೋಡ್ರಿ, ಅವನು ಇದ್ರೊಳಗೆ ಹಾಕಿ ಈಗ ಫ್ರೈ ಮಾಡಿರಿ ಇವನ್ನ. ಗ್ಯಾಸ್ನ ಲೋ ಫ್ಲೇಮ್ನಾಗ ಇಟ್ಕೊಂಡನ ಇವನ್ನ ಫ್ರೈ ಮಾಡ್ಬೇಕ್ರಿ. ಈಗ ಇದಕ್ಕೆ ನೀರದು ಏನೂ ಹಾಕತ್ತಿಲ್ಲ, ಹಂಗೆ ಇವನ್ನ ಡ್ರೈ ರೋಸ್ಟ ಮಾಡ್ಕೊಂಡು ತೊಗೋಬೇಕ್ರಿ. ಸಾಧ್ಯವಾದಷ್ಟು ಇವನ್ನ ಸಣ್ಣಕ್ಕೆನ ಕಟ್ ಮಾಡ್ಕೊಂಡು ತಗೋರಿ, ಇಲ್ಲಾಂದ್ರೆ ನಿಮ್ಮ ಕಡೆ ಚಾಪರ್ ಅವೈಲೇಬಲ್ ಇದ್ರೆ ಚಾಪ್ ಮಾಡಿನೂ ತೊಗೋಬೋದು. ನೋಡ್ರಿ, ಈಗ ನಾವು ತೊಗೊಂಡಿರುವಂಥ ಈ ತರಕಾರಿಗಳು ಸಾಫ್ಟ್ ಆಗತ್ತಾವು. ಈಗ ಇದನ್ನು ಇನ್ನೊಂದ್ಸಲ ಚಂದಾಗೆ ಮಿಕ್ಸ್ ಮಾಡ್ಕೊಂಡ ಒಂದು ಪ್ಲೇಟ್ ಮುಚ್ಚಿ ಇದನ್ನು 2 ನಿಮಿಷ ಬೇಯಿಸ್ಕೋಬೇಕು.
ನೋಡ್ರಿ, ಈಗ 2 ನಿಮಿಷ ಆದಮೇಲೆ ನಾವು ತೊಗೊಂಡಿರುವಂಥ ತರಕಾರಿ ಎಷ್ಟು ಸಾಫ್ಟಾಗಿ ಬೆಂದವು. ನಾವು ಮೊದಲ ರುಬ್ಬಿಟ್ಕೊಂಡಿರ್ತೇವೆ ನೋಡ್ರಿ ಮಸಾಲೆ ಪೌಡರ, ಈಗ ಇದ್ರೊಳಗೆ ಹಾಕಿ ಇದನ್ನು ಮಿಕ್ಸ್ ಮಾಡಿರಿ. ಒಂದೆರಡು ನಿಮಿಷ ಇದನ್ನು ಹಂಗೆ ಮಿಕ್ಸ್ ಮಾಡ್ಕೋರಿ. ಈಗ ನೀರದು ಹಾಕಬೇಡ್ರಿ, ಇದು ಕಂಪ್ಲೀಟಾಗಿ ಎಲ್ಲ ತರಕಾರಿದೊಳಗೆ ಮಸಾಲೆ ಮಿಕ್ಸ್ ಆಗಲಿ. ಈಗ ಗ್ರೇವಿ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅಷ್ಟ ನೀರು ಹಾಕಬೇಕು. ನಾವು ಜಾಸ್ತಿ ನೀರೇನು ಹಾಕತ್ತಿಲ್ಲ, ಸ್ವಲ್ಪನ ಹಾಕತ್ತೇವಿ. ಯಾಕಂದ್ರೆ ಕುರ್ಮಾ ಸ್ವಲ್ಪ ತಿಕ್ಕಾಗಿ ಇರಲಿ ಅಂತನ ಸ್ವಲ್ಪ ನೀರು ಹಾಕತ್ತೇವಿ. ಉಪ್ಪು ಖಾರ ಏನಾದರೂ ಕಡಿಮೆ ಆಗಿದ್ರೆ ನೋಡಿ ಈಗ ಹಾಕೋಬೇಕು. ನಾವು ಮೊದಲಿಗೇನ ಉಪ್ಪು ಖಾರ ಕರೆಕ್ಟಾಗಿ ಹಾಕಿರೋದ್ರಿಂದ ಈಗೇನು ಹಾಕತ್ತಿಲ್ಲ. ಇದನ್ನು ಜಾಸ್ತಿ ಹೊತ್ತು ಏನು ಕುದಿಸೋದು ಬೇಕಾಗಿಲ್ಲ, 2 ನಿಮಿಷ ಕುದಿಸ್ಕೊಂಡು ತೊಗೊಂಡ್ರೆ ಕುರ್ಮಾ ರೆಡಿ ಆಗ್ತೈತೆ ನೋಡ್ರಿ. ಈ ರೆಸಿಪಿ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡ್ರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಕ್ಕೆ ಹೋಗಬೇಡ್ರಿ. ನಮ್ಮ ಚಾನಲ್ದೊಳಗೆ ವೆಜ್ ಅಷ್ಟೇ ಅಲ್ಲ, ನಾನ್ ವೆಜ್ ರೆಸಿಪಿಗಳು ಅವೈಲೇಬಲ್ ಅದಾವು. ನಿಮಗೆ ಇಂಟ್ರೆಸ್ಟ್ ಇದ್ರೆ ಒಂದ್ಸಲ ಹೋಗಿ ಚೆಕ್ ಮಾಡಿರಿ. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.